ಒಬ್ಬ ಪ್ರಸಿದ್ಧ ರಾಜನಿದ್ದನು. ಅವನ ಹೆಸರು ರಾಮಧಾನ್. ಅವರ ಹೆಸರಿನಂತೆಯೇ ಸಾರ್ವಜನಿಕ ಸೇವೆಯು ಅವರ ಧರ್ಮವಾಗಿತ್ತು. ಅವನ ಪ್ರಜೆಗಳು ಅವನನ್ನು ರಾಜ ರಾಮನಂತೆ ಆರಾಧಿಸುತ್ತಿದ್ದರು. ರಾಜ ರಾಮಧನನು ತನ್ನ ರಾಜ್ಯದ ಪ್ರಜೆಗಳಾಗಲಿ ಅಥವಾ ಯಾವುದೇ ರಾಜ್ಯದ ಪ್ರಜೆಗಳಾಗಲಿ ಎಲ್ಲರಿಗೂ ನಿಸ್ವಾರ್ಥವಾಗಿ ಸಹಾಯ ಮಾಡುತ್ತಿದ್ದನು. ಅವರ ಕೀರ್ತಿ ಎಲ್ಲೆಡೆ ಇತ್ತು. ಅವನ ಶತ್ರು ದೇಶದ ರಾಜರು ಸಹ ಅವನ ದಾನ ಸ್ವಭಾವ ಮತ್ತು ನಡವಳಿಕೆಯನ್ನು ಹೊಗಳುತ್ತಿದ್ದರು. ಆ ರಾಜರಲ್ಲಿ ಒಬ್ಬನಾದ ಭೀಮ್ ಸಿಂಗ್ ರಾಜ ರಾಮಧನ ಖ್ಯಾತಿಯ ಬಗ್ಗೆ ಅಸೂಯೆ ಹೊಂದಿದ್ದನು. ಆ ಅಸೂಯೆಯಿಂದ ಅವನು ರಾಜ ರಾಮಧನನನ್ನು ಸೋಲಿಸಲು ತಂತ್ರವನ್ನು ಮಾಡಿದನು ಮತ್ತು ಸ್ವಲ್ಪ ಸಮಯದ ನಂತರ ರಾಮಧನ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದನು. ಭೀಮಸಿಂಹನು ಮೋಸದಿಂದ ಯುದ್ಧವನ್ನು ಗೆದ್ದನು ಮತ್ತು ರಾಮಧಾನನು ಕಾಡಿಗೆ ಹೋಗಬೇಕಾಯಿತು. ಇಷ್ಟೆಲ್ಲ ಆದರೂ ರಾಮಧಾನ್ ಜನಪ್ರಿಯತೆಗೆ ಕೊರತೆ ಇರಲಿಲ್ಲ. ಅವನ ಮಾತುಗಳು ಎಲ್ಲೆಡೆ ಕೇಳಿಬಂದವು. ಇದರಿಂದಾಗಿ ಭೀಮ್ ಸಿಂಗ್ಗೆ ಶಾಂತಿ ಇರಲಿಲ್ಲ. ರಾಜ ರಾಮಧನಿಗೆ ಮರಣದಂಡನೆ ವಿಧಿಸಲು ಅವರು ನಿರ್ಧರಿಸಿದರು. ಯಾರೇ ರಾಮಧಾನಿಯನ್ನು ಹಿಡಿದು ತನ್ನ ಮುಂದೆ ಕರೆತರುತ್ತಾರೋ ಅವರಿಗೆ 100 ಚಿನ್ನದ ನಾಣ್ಯಗಳು ನೀಡುವುದಾಗಿ ಘೋಷಿಸಿದರು. ಮತ್ತೊಂದೆಡೆ, ರಾಜ ರಾಮಧಾನನು ಕಾಡಿನಲ್ಲಿ ಅಲೆದಾಡುತ್ತಿದ್ದನು. ನಂತರ ಅವರನ್ನು ದಾರಿಹೋಕರೊಬ್ಬರು ಭೇಟಿಯಾಗಿ ಹೇಳಿದರು, ಸಹೋದರ, ನೀನು ಈ ಸ್ಥಳದಿಂದ ಬಂದವನೆಂದು ತೋರುತ್ತದೆ. ರಾಜ ರಾಮಧನ ರಾಜ್ಯಕ್ಕೆ ಹೋಗುವ ದಾರಿಯನ್ನು ನನಗೆ ತಿಳಿಸುವಿಯಾ? ರಾಜ ರಾಮಧಾನ್ ಕೇಳಿದ, ರಾಜನೊಂದಿಗೆ ನಿನಗೆ ಯಾವ ವ್ಯವಹಾರವಿದೆ? ಆಗ ದಾರಿಹೋಕ ಹೇಳಿದ, ನನ್ನ ಮಗನಿಗೆ ಹುಷಾರಿಲ್ಲ. ಹಣವೆಲ್ಲ ಅವನ ಚಿಕಿತ್ಸೆಗೆ ಖರ್ಚಾಯಿತು. ರಾಜ ರಾಮಧನ್ ಎಲ್ಲರಿಗೂ ಸಹಾಯ ಮಾಡುತ್ತಾನೆ ಎಂದು ನಾನು ಕೇಳಿದ್ದೇನೆ. ಆದ್ದರಿಂದ ನಾನು ಅವರ ಬಳಿಗೆ ಹೋಗಿ ವಿನಂತಿಸಲು ಯೋಚಿಸಿದೆ. ಇದನ್ನು ಕೇಳಿದ ರಾಜ ರಾಮಧನ್ ತನ್ನೊಂದಿಗೆ ಪ್ರಯಾಣಿಕನನ್ನು ಕರೆದುಕೊಂಡು ಭೀಮ್ಸಿಂಗ್ ಹತ್ರ ತಲುಪಿದನು. ಅವನನ್ನು ನೋಡಿ ಕೋರ್ಟಿನಲ್ಲಿದ್ದವರೆಲ್ಲ ಬೆರಗಾದರು. ರಾಜ ರಾಮಧಾನ್ ಹೇಳಿದರು, ಓ ರಾಜ, ನನ್ನನ್ನು ಹುಡುಕುವವರಿಗೆ 100 ನಾಣ್ಯಗಳು ನೀಡುವುದಾಗಿ ಭರವಸೆ ನೀಡಿದ್ದೀರಿ. ನನ್ನ ಈ ಸ್ನೇಹಿತ ನನ್ನನ್ನು ನಿಮ್ಮ ಹತ್ರ ಕರೆತಂದಿದ್ದಾನೆ. ಆದ್ದರಿಂದ ಅವನಿಗೆ ಆ 100 ನಾಣ್ಯಗಳನ್ನು ಕೊಡಿ. ಇದನ್ನು ಕೇಳಿದ ರಾಜ ಭೀಮ್ ಸಿಂಗ್ ರಾಜ ರಾಮಧನ್ ನಿಜವಾಗಿಯೂ ಎಷ್ಟು ಶ್ರೇಷ್ಠ ಮತ್ತು ಉದಾರ ಎಂದು ಅರಿತುಕೊಂಡನು. ಮತ್ತು ಅವನು ತನ್ನ ತಪ್ಪನ್ನು ಒಪ್ಪಿಕೊಂಡನು. ಅಲ್ಲದೆ ತನ್ನ ರಾಜ್ಯವನ್ನು ರಾಜ ರಾಮಧನನಿಗೆ ಹಿಂದಿರುಗಿಸಿದನು. ಮತ್ತು ಅವನು ತೋರಿಸಿದ ಮಾರ್ಗವನ್ನು ಯಾವಾಗಲೂ ಅನುಸರಿಸಲು ನಿರ್ಧರಿಸಿದನು. ಮನುಷ್ಯನು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ, ನೋವು ಇರುತ್ತದೆ. ಆದರೆ ಅಂತ್ಯವು ಯಾವಾಗಲೂ ಒಳ್ಳೆಯದು ಆಗುತ್ತೆ. ಒಂದು ಪಟ್ಟಣದಲ್ಲಿ ಒಬ್ಬ ರಾಜನಿದ್ದನು. ರಾಜನಿಗೆ ತುಂಬಾ ವಿದ್ಯಾವಂತ ಸಂತನೊಬ್ಬನ ಪರಿಚಯವಾಯಿತು. ಸಂತನನ್ನು ತನ್ನ ಅರಮನೆಗೆ ಆಹ್ವಾನಿಸಿ ಆತಿಥ್ಯ ನೀಡಿದ ರಾಜ ಸಂತನನ್ನು ತೃಪ್ತಿಪಡಿಸಿದನು. ಸಂತ ರಾಜನ ಸೇವೆಯನ್ನು ಮೆಚ್ಚಿ ಒಂದು ತಾಯಿತ ಕೊಟ್ಟು ಹೇಳಿದ, ನಿನ್ನ ಜೀವನದಲ್ಲಿ ತುಂಬಾ ಕಷ್ಟಕರ ಸಮಯ ಬಂದಾಗ ಮಾತ್ರ ಈ ತಾಯಿತ ತೆರೆದು ನೋಡು. ಅದು ನಿನ್ನ ಸಂಕಷ್ಟವನ್ನು ದೂರ ಮಾಡುತ್ತೆ.
ಕಾಲ ಕಳೆದಂತೆ, ರಾಜನ ರಾಜ್ಯದ ಮೇಲೆ ಶತ್ರುಗಳು ದಾಳಿ ಮಾಡಿದರು. ರಾಜನ ಸೈನ್ಯ ಸೋತಿತ್ತು, ಮತ್ತು ರಾಜ ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಲು ಕಾಡಿನಲ್ಲಿ ಅಡಗಿಕೊಂಡನು. ಗುಹೆಯೊಳಗೆ ಕುಳಿತಿದ್ದ ರಾಜ, ಶತ್ರುಗಳ ಹೆಜ್ಜೆ ಶಬ್ದ ಕೇಳಿ ಭಯಗೊಂಡನು. ಅವನಿಗೆ, ಇದು ನನ್ನ ಅಂತಿಮ ಕ್ಷಣ ಎಂದು ಭಾಸವಾಯಿತು. ಅಷ್ಟರಲ್ಲಿ ತಾಯಿತ ನೆನೆಸಿಕೊಂಡ ರಾಜ, ತಕ್ಷಣ ಅದನ್ನು ತೆರೆದನು. ಅದರೊಳಗಿನ ಕಾಗದದಲ್ಲಿ ಬರೆಯಲಾಗಿತ್ತು, ಈ ಸಮಯವೂ ಕಳೆದು ಹೋಗುತ್ತದೆ. ಈ ಸಾಲು ರಾಜನಿಗೆ ದೊಡ್ಡ ಶಾಂತಿಯನ್ನು ನೀಡಿತು. ತಕ್ಷಣವೇ ಶತ್ರುಗಳ ಹೆಜ್ಜೆ ಶಬ್ದ ನಿಲ್ಲಿತು. ಗಾಢದಲ್ಲಿ ಓಡುತ್ತಿದ್ದ ಶತ್ರುಗಳು ಆ ಪ್ರದೇಶವನ್ನು ಬಿಟ್ಟು ಹೋದರು. ರಾಜ ಸುರಕ್ಷಿತವಾಗಿ ತನ್ನ ರಾಜ್ಯಕ್ಕೆ ಮರಳಿದನು.